ಕುರಿ ಮಾಂಸಕ್ಕಿಂತಲೂ ದುಬಾರಿ ಈ ತರಕಾರಿ! ಕ್ಯಾನ್ಸರ್, ಹೃದಯಾಘಾತಕ್ಕೆ ಇದೇ ಪರಮ ಔಷಧಿ! ಹಿಮಾಚಲ ಪ್ರದೇಶದ ಪರ್ವತ ಪ್ರದೇಶಗಳಲ್ಲಿ ಕಂಡುಬರುವ ಈ ವಿಶಿಷ್ಟ ಮತ್ತು ಅತ್ಯಂತ ಅಮೂಲ್ಯವಾದಂತಹ ತರಕಾರಿಯನ್ನ ಗುಚಿ ಅಂತ ಕರೆಯಲಾಗುತ್ತೆ. ಇದು ಸಾಮಾನ್ಯ ತರಕಾರಿ ಅಲ್ಲ, ಬದಲಾಗಿ ನೈಸರ್ಗಿಕವಾಗಿ ಬೆಳೆಯುವ ಅಪರೂಪದ ಅಣಬೆಯಾಗಿದ್ದು, ಇದನ್ನ ಹೆಚ್ಚು ಪೌಷ್ಟಿಕ ಮತ್ತು ಔಷಧೀಯ ಗುಣಗಳಿಂದ ಕೂಡಿದೆ ಅಂತ ಪರಿಗಣಿಸಲಾಗಿದೆ. ಪರ್ವತಗಳಲ್ಲಿ ವಾಸಿಸುವಂತಹ ಜನರು ಇದನ್ನ ಚಿನ್ನ ಅಂತ ಪರಿಗಣಿಸ್ತಾರೆ. ಮಾರುಕಟ್ಟೆಯಲ್ಲಿ ಇದರ ಬೆಲೆ ಸಾವಿರಾರು ರೂಪಾಯಿ. ಗುಚಿ ಸಾಮಾನ್ಯ ಕೃಷಿ ಬೆಳೆಯಲ್ಲ. ಇದು ವಿಶೇಷ ಪರ್ವತ ಪ್ರದೇಶಗಳಲ್ಲಿ ಮಾತ್ರ ನೈಸರ್ಗಿಕವಾಗಿ ಬೆಳೆಯುತ್ತೆ. ಯಾವುದೇ ರೀತಿಯಲ್ಲಿ ಇದನ್ನ ಬೆಳೆಸಲಾಗಿಲ್ಲ. ಈ ವರ್ಷ ಹವಾಮಾನ ವೈಪರೀತ್ಯದಿಂದಾಗಿ ಗುಚಿ ಉತ್ಪಾದನೆ ಸಂಪೂರ್ಣ ನಾಶವಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಿಂದೆ ಬೆಟ್ಟಗಳಿಂದ ಟನ್ಗಟ್ಟಲೆ ಗುಚಿಯನ್ನ ಸಂಗ್ರಹಿಸಲಾಗ್ತಾ ಇದ್ದ ಸ್ಥಳದಲ್ಲಿ ಸದ್ಯದ ವರ್ಷ ಇಡೀ ಹಿಮಾಚಲ ಪ್ರದೇಶದಲ್ಲಿ ಕೇವಲ 200ರಿಂದ 300 ಕೆಜಿಯಷ್ಟು ಮಾತ್ರ ಇದು ಕಂಡುಬಂದಿದ್ದು, ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಇದು 1% ಕೂಡ ಇಲ್ಲ. ಮಾರ್ಚ್, ಏಪ್ರಿಲ್ ಸಾಮಾನ್ಯವಾಗಿ ಗುಚಿಗಳನ್ನು ಬೆಳೆಯಲು ಸರಿಯಾದಂತಹ ಸಮಯ. ಆದರೆ ಈ ಬಾರಿ ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಹಿಮಪಾತವಾಯಿತು. ಹವಾಮಾನದಲ್ಲಿನ ಈ ಬದಲಾವಣೆಯು ಇದನ್ನ ಬೆಳೆಯಲು ಸರಿಯಾದ ವಾತಾವರಣವನ್ನ ಒದಗಿಸಲಿಲ್ಲ. ಪರಿಣಾಮವಾಗಿ ಹಿಂದೆ ಗುಚ್ಚಿಯನ್ನ ಮಾರಿ ಉತ್ತಮ ಹಣ ಗಳಿಸ್ತಾ ಇದ್ದವರು ಈ ಬಾರಿ ಬರಿಗೈಯಲ್ಲಿ ಹೋಗಬೇಕಾಯಿತು. ಗುಚಿ ಹಿಮಾಚಲ ಪ್ರದೇಶದಲ್ಲಿ ಮಾತ್ರವಲ್ಲ, ದೇಶ ಮತ್ತು ವಿದೇಶದಲ್ಲೂ ಕೂಡ ಪ್ರಸಿದ್ಧವಾಗಿದೆ. ಹಿಂದೆ ಇದರ ಬೆಲೆ ಪ್ರತಿ ಕಿಲೋಗ್ರಾಂಗೆ 16,000 ರೂಪಾಯಿಗಳಷ್ಟಿತ್ತು. ಆದರೆ ಈಗ ಚೀನಾದಲ್ಲಿ ಪ್ಯಾಲಿಹೌಸ್ ತಂತ್ರವನ್ನ ಬಳಸಿ ಕೃಷಿ ಮಾಡಲಾಗ್ತಾ ಇರೋದ್ರಿಂದ ಅದರ ಕೊರತೆ ಪೂರೈಕೆಯ ಮೇಲೆ ಪರಿಣಾಮ ಬೀರಿದೆ. ಪ್ರಸ್ತುತ ಇದರ ಬೆಲೆ ಪ್ರತಿ ಕಿಲೋಗ್ರಾಂಗೆ 6ರಿಂದ 7 ಸಾವಿರ ರೂಪಾಯಿಗಳಷ್ಟಿದೆ. ಈ ತರಕಾರಿ ಅನೇಕ ಔಷಧೀಯ ಗುಣಗಳನ್ನು ಹೊಂದಿದೆ. ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ಹೃದಯದ ಆರೋಗ್ಯವನ್ನ ಸುಧಾರಿಸಲು ಹಾಗೆ ಕ್ಯಾನ್ಸರ್ನಂತಹ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ಇದೇ ಕಾರಣಕ್ಕೆ ಈ ದುಬಾರಿ ತರಕಾರಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.